Thank you. ನಮಸ್ಕಾರ. ಈ ದಿನ ಈ ಸುಂದರ ಸಂಜೆಯಲ್ಲಿ ಚಿನ್ನಕೋಟೆ ಗ್ರಾಮದಲ್ಲಿ ದಿವಂಗತರಾಗಿರ್ತಕ್ಕಂಥ ನನ್ನ ತಂದೆ ಸಮಾನರು, ಸುಮಾರು ವರ್ಷಗಳಿಂದ ನನಗೆ ಮಾರ್ಗದರ್ಶನ ಆಗಿದ್ದಂಥ ಮುನಿವೆಂಕಟಣ್ಣವರನ್ನು ಸ್ಮರಣೆ ಮಾಡ್ತಾ, ಅವರ ಕನಸು ಇದು, ನಮ್ಮೂರಲ್ಲಿ ಡೈರಿ ಮಾಡಬೇಕು ಅನ್ನೋ ಅವರ ಕನಸನ್ನು ಇವತ್ತು ಅವರ ಸುಪುತ್ರರಾಗಿರ್ತಕ್ಕಂಥ ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರು, ನನ್ನ ಸಹೋದರಾಗಿರ್ತಕ್ಕಂಥ ಅಂಬರೀಷ್ ಅವರು, ವಕೀಲರಾಗಿರ್ತಕ್ಕಂಥ ಆನಂದ್ ಅವರು, ರವಿ ಅವರು, ಸದಸ್ಯರಾಗಿರ್ತಕ್ಕಂಥ ಆನಂದ್ ಅವರು, ಇನ್ನೊಬ್ಬ ರವಿ ಅವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಯ್ಯನವರು, ಸಿದ್ದೇಶ್ ಅವರ ಆದಿಯಾಗಿ ಶ್ರೀರಾಮಣ್ಣ ಇದ್ದಾನೆ, ನಮ್ಮ ಶ್ರೀರಾಮಣ್ಣ, ಆಮೇಲೆ ಅಮರ್ ಇದ್ದಾರೆ, ಅಮರ್ ತಿರೋಗ್ಬಿಟ್ರು, ಸಾರಿ, ಶ್ರೀರಾಮಣ್ಣ ಇದ್ದಾನೆ, ನಮ್ಮ ರಾಜೇಂದ್ರಣ್ಣ ಇದ್ದಾರೆ. ಇವರೆಲ್ಲರ ಒಂದು ಪರಿಶ್ರಮದಿಂದ ಈ ದಿವಸ ಮಹಿಳಾ ಹಾಲು ಉತ್ಪಾದಕ ಸಂಘವನ್ನು ಇವತ್ತು ಪ್ರಾರಂಭ ಮಾಡಿದೆ. ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಎಲ್ಲಮ್ಮನವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರಮೀಳಮ್ಮನವರೇ, ಮುಖ್ಯ ಪ್ರವರ್ತಕರಾಗಿರ್ತಕ್ಕಂಥ ಪೂರ್ಣಿಮಮ್ಮನವರೇ, ನಿರ್ದೇಶಕರಾಗಿರ್ತಕ್ಕಂಥ ಸುಶೀಲಮ್ಮನವರೇ, ವಿ ಗಾಯತ್ರಿರವರೇ, ಭಾರತಿರವರೇ, ಸುಕನ್ಯಮ್ಮನವರೇ, ಗೌರಮ್ಮನವರೇ, ಅಮರಮ್ಮನವರೇ, ಚಂದ್ರಕಲಾರವರೇ, ಆರ್ ಭಾಗ್ಯ ಅವರೇ, ಉಷಾ ಅವರೇ, ಸಮಸ್ತ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ಸ್ನೇಹಿತರೇ ಮತ್ತು ಪಂಚಾಯಿತಿ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಂದ್ರಪ್ಪನವರೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಮುಖಂಡರೇ, ಬಹುಶಃ ಚಿನ್ನಕೋಟೆಗೂ ನನಗೂ ಅವಿನಾಭಾವ ಸಂಬಂಧ. ಯಾಕಂದರೆ ನನ್ನ 4 ಚುನಾವಣೆಗಳಲ್ಲಿ ಚಿನ್ನಕೋಟೆ ಜನತೆ ನನಗೆ ತುಂಬ ಹೃದಯದಿಂದ ಆಶೀರ್ವಾದವನ್ನು ಮಾಡಿದ್ದಾರೆ. ಯಾಕೆಂದರೆ ನನ್ನನ್ನು ಯಾವತ್ತೂ ಕೂಡ ಈ ಗ್ರಾಮ ಪಂಚಾಯಿತಿಯಲ್ಲಿ ಬರಿಗೆ ವಾಪಸ್ ಕಳಿಸೇ ಇಲ್ಲ ಅವರು. ನನಗೆ ಹೊಟ್ಟೆ ತುಂಬ ಊಟ ಬಡಿಸಿ, ಓಟು ಹಾಕಿ, ಪಣಟಣ್ಣ ಮನೆಯಲ್ಲಿ ನಾಟಿ ಕೋಳಿ ಕಟ್ ಮಾಡಿಸಿ, ಅವ್ರ ತಾಯಿನೇ ಅಡುಗೆ ಮಾಡಿಸಿ ನನಗೆ ಊಟ ಹಾಕಿ ಕೂಡ ಕಳಿಸತಕ್ಕಂಥ ಗ್ರಾಮ ಈ ಚಿನ್ನಕೋಟೆ. ಬಹುಶಃ ನಾನು ಕೂಡ ಶಾಸಕನಾದ ಮೇಲೆ ನಾನು ಮತ್ತು ಕೆ.ಎಚ್. ಮುನಿಯಪ್ಪ ನಿಧಿಯಿಂದ ಈ ಚಿನ್ನಕೋಟೆಯಲ್ಲಿ ರೈಲ್ವೆ ಸ್ಟೇಷನನ್ನು ಮಾಡಿದ್ದೆ. ಇದರೊಟ್ಟಿಗೆ ಈ ರಸ್ತೆ, ಇಲ್ಲಿಂದ ಹಿಡಿದ ರಸ್ತೆ ದೇವಗನಹಳ್ಳಿ, ಹಾಜಪ್ಪನಹಳ್ಳಿಯಿಂದ ಆ ರಸ್ತೆ ಕೂಡ 5-6 ವರ್ಷಗಳ ಹಿಂದೆ ಮಾಡಿದ್ದೆ. ಮತ್ತೆ ಇವತ್ತು ರಸ್ತೆ ಕಿತ್ತೋಗಿದೆ ಅಂತೇಳಿ ಬಂದಾಗೆಲ್ಲ ನಮ್ಮ ಅಡ್ವೊಕೇಟ್ ರವಿ ಅವರು, ಅಂಬರೀಷ್ ಅವರು, ನಮ್ಮ ಇನ್ನೊಬ್ಬ ಆನಂದ್ ಅವರು, ಇವರೆಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ರು. ಅದಕ್ಕೆ ಹೊಸದಾಗಿ ಈಗ ಮತ್ತೆ ಚಿನ್ನಕೋಟೆಯಿಂದ ದೇವಗಾನಹಳ್ಳಿ, ಹಾಜಪ್ಪನಹಳ್ಳಿ, ಮಲ್ಯಾಂಗುರ್ಕಿ, ಕಾವೇರಿ ನಗರ ಇಷ್ಟು ಕೂಡ ಹೊಸದಾಗಿ 1 ಕೋಟಿ 30 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ. ಟೆಂಡ್ರಿಗೆ ಹೋಗಿದೆ. ಹಾಗೆ ಗ್ರಾಮದಲ್ಲಿ ಇವತ್ತು RO filter ಹಾಕಿ ಬದಲಾಕಿದ್ದೆ. ಲಕ್ಷ್ಮೀ ಮೇಂಟೈನ್ ಮಾಡ್ತಾಯಿದ್ರು, ಅದು ಕೆಟ್ಟೋಯ್ತು ಅಂತೇಳಿ ಹೊಸ RO filter ಹಾಕ್ಕೊಟ್ಟಿದ್ದೀನಿ, high mast ಹಾಕ್ಕೊಟ್ಟಿದ್ದೀನಿ, ಸಿಮೆಂಟ್ ರಸ್ತೆ ಹಾಕ್ಕೊಟ್ಟಿದ್ದೀನಿ. ಏನೆಲ್ಲ ಕೇಳಿದ್ರು ಯಾವುದನ್ನು ಇಲ್ಲದೆ ಅಂತ ಮಾಡಿದ್ದೀನಿ. ಮತ್ತೆ
ಜನರಲ್ ಹಾಸ್ಪಿಟಲ್ ಮಾಡ್ಬಿಡ್ರಿ ಸರ್.
ಮಾಡ್ತೀವಿ, ಅದು ಮಾಡಿದೀವಲ್ಲ, ಅದು ಮಾಡಿದ್ದೀವಿ.
ಕೇಳಿದೀವಿ, ಒಂದು ಸೆಂಟ್ರಲ್ ಮಾಡ್ಕೊಡ್ತೀವಿ ಅಂತ MLA.
ಮಾಡಿದ್ದೀವಿ, ಸಬ್ ಸೆಂಟರ್ ಮಾಡ್ತಾ ಇದ್ದೀನಿ ಈಗ, ಅದು ಹೇಳ್ತೀನಿ.
ವೆಟರ್ನರಿ.
ವೆಟರ್ನರಿ ಜನರಲ್ ಹಾಸ್ಪಿಟಲ್.
ಗೊತ್ತು ಗೊತ್ತು, ವೆಟರ್ನರಿ.
ಇದರ ಆತ ಇದೊಂದು ಒಟ್ಟಿಗೆ ಹೊಸದಾಗಿ ಇದರ ಪರವಾಗಿ ಅಲ್ಲಿ ನಾನು ಕೂಡ ಉಸ್ತುವಾರಿ ನೋಡ್ಕೊಳ್ತ ಕೆಲಸವನ್ನು ಮಾಡ್ತೇನೆ. ಎಲ್ಲ ಒಳ್ಳೆಯದಾಗಲಿ. ಡೈರಿ ಮಾಡಿದ್ದೀರಿ. ಇಷ್ಟೇ ಅಲ್ಲ, ನೀವು ಈ ಗ್ರಾಮಕ್ಕೆ ಏನು ಕೇಳಿದ್ರು ಮಾಡಿದ್ದೀರಿ. ಇನ್ನು ಮುಂದೆ ಕೂಡ ಆಸ್ಪತ್ರೆ ಕೇಳಿದ್ದಾರೆ, PHC sub centre ಮಾಡಿ.
ಎಸ್.ಎನ್. ನಾರಾಯಣಸ್ವಾಮಿ ಅಣ್ಣಕ್ಕೆ.
ಈ ಸುಂದರ ಸಂಜೆಯಲ್ಲಿ ಗೋಧೂಳಿ ಲಗ್ನದಲ್ಲಿ ಕತ್ತಳ್ಳಿ ಗ್ರಾಮದಲ್ಲಿ ಐಮಾಸ್ ದೀಪದ ಉದ್ಘಾಟನೆ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನನ್ನ ಅಕ್ಕನಾಗಿರ್ತಕ್ಕಂಥ ಲೇಡಿ ಟೈಗರ್ ಸುನಂದಕ್ಕನವರೇ, ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ವಿವೇಕ್ ಗುಂಡೂರವರೇ, ಮಾಜಿ ಉಪಾಧ್ಯಕ್ಷ, ಉಪಾಧ್ಯಕ್ಷ ಸದಸ್ಯ ಅಮ್ಮ ಹಿಂಗೆ ವರುಣ್.
ಸೊ ಆದ್ರೆ ಮಣ್ಣ ನಡೆದು ಬೈ ತಿರುಬವ್ರೆ.
ನಗರ ಆಗ್ಬಿಟ್ಟಿದೆ ಸರ್ ಇದು, ಮಾರುತಿ ನಗರ ನಗರ ಆಗ್ಬಿಟ್ಟಿದೆ ಅಲ್ಲಿ ಹೋಗಿ.
ಆಮೇಲೆ ಆ ರಸ್ತೆ ಮಾಡುವ
MLA SN ನಾರಾಯಣಸ್ವಾಮಿ
ಹಂಗಾಗಿ ಇವತ್ತು ನಾನು ನನ್ನ ಕತ್ತೆಳ್ಳಿಯನ್ನ, ಚಿನ್ನಕೋಟೆ ಪಂಚಾಯತಿಯನ್ನ, DK ಹಳ್ಳಿ ಪಂಚಾಯತಿಯನ್ನ ನನ್ನ ಜೀವನದಲ್ಲಿ ಮರೆಯೋ ಮಾತೇ ಇಲ್ಲ. ಹಾಗಾಗಿ ಮತ್ತೆ ಇವತ್ತಿನ ವಿಜಯ ಸಿಮೆಂಟ್ ರಸ್ತೆ ಕೆಲಸ ನಡೀತಾ ಇದೆ. ಅಲ್ಲಿ ಸಮುದಾಯ ಭವನ ಕೆಲಸ ಮುಗಿಸ್ತಾ ಇದ್ದೀನಿ. ಅಲ್ಲೆಲ್ಲ ಪ್ಲ್ಯಾನ್ ಮಾಡಿ ಮತ್ತೆ ಈ ವಾರ 15 ದಿವಸ ಒಳಗಡೆ ವಿಜಯನಗರಕ್ಕೆ ಬರ್ತೀನಿ ಅಂತೇಳಿ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಬಹುಶಃ ಬೆಳಕು ಚೆನ್ನಾಗಿದೆ ಅನ್ಸ್ತದೆ. ಎಷ್ಟು ರೇಟ್ ಇದು? ಎರಡನೇದ, ಮೂರನೇದ? ಅಯ್ಯೋ, ಏನೋ ಯಾಮಾರ್ಬಿಟ್ಟಿದ್ದೀನಿ.